Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಯಾಂಡಲ್ವುಡ್ನಲ್ಲಿ ವಿಕೋಪಕ್ಕೆ ತಿರುಗಿದೆ ಸ್ಟಾರ್ ವಾರ್. ಅಶ್ಲೀಲ ಸಂದೇಶಗಳ ವಿರುದ್ಧ ವಿಜಯಲಕ್ಷ್ಮಿ ದೂರು ದಾಖಲಿಸಿದ್ದಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಸ್ಯಾಂಡಲ್ವುಡ್ನಲ್ಲಿ ವಿಕೋಪಕ್ಕೆ ತಿರುಗಿದೆ ಈ ಸ್ಟಾರ್ ವಾರ್. ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ ಈ ಪ್ರಕರಣ. ಅಶ್ಲೀಲ ಕಮೆಂಟ್ ವಿರುದ್ಧ ವಿಜಯಲಕ್ಷ್ಮಿ ಕಂಪ್ಲೇಂಟ್. ಕೆಟ್ಟ ಕೊಳಕು ಅಸಹ್ಯ ಸಂದೇಶಗಳ ವಿರುದ್ಧ ದೂರು. ನೂರ ಐವತ್ತಕ್ಕೂ ಹೆಚ್ಚು ಕಮೆಂಟ್ ಫೋಟೋ ಸಮೇತ ದೂರು ದಾಖಲಿಸಿದ್ದಾರೆ. ನಕಲಿ ಖಾತೆಗಳನ್ನು ಸೃಷ್ಟಿಸಿ ಕೆಟ್ಟ ಕಮೆಂಟ್ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾರವರು? ಈ ಎಲ್ಲ ಆಧಾರದಲ್ಲಿ ಮುಂದಿನ ತನಿಖೆಗಳು ಕೂಡ ನಡೆಯುತ್ತೆ. ನೋಡಿ, ಇಷ್ಟು ದಿವಸ ತಣ್ಣಗಿದ್ದಂತಹ ಕೆಲವೊಂದು ಪ್ರಕರಣಗಳು ಈಗ ಯಾಕೆ ಈ ಮಟ್ಟಿಗೆ ಹೆಚ್ಚಾಯಿತು ನಿಜಕ್ಕೂ ಕೂಡ ಅರ್ಥ ಆಗ್ತಾ ಇಲ್ಲ. ಮೊದಲನೇದಾಗಿ ಇಂಥ ಕಮೆಂಟ್ಗಳು ಬರೋದಕ್ಕೆ ಕಾರಣ ಏನು ಅಂತ ನೋಡಬೇಕಾಗತ್ತೆ. ಮತ್ತು ಯಾರೇ ಆಗಿದ್ರೂ ಕೂಡ ಮಾಧ್ಯಮದ ಎದುರಿಗೆ ಜನರನ್ನು ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ನಾವು ಏನು ಮಾತಾಡ್ತೀವಿ ಅದಕ್ಕೆ ಪ್ರತಿಕ್ರಿಯೆಗಳು ಲಭ್ಯವಾಗುತ್ತೆ. ಹಾಗಾಗಿ ಸ್ಟಾರ್ ನಟರೇ ಆಗಿರ್ಬೋದು ಅಥವಾ ಯಾರೇ ಆಗಿದ್ರೂ ಕೂಡ ನಾವು ಏನು ಮೆಸೇಜನ್ನು ಜನರಿಗೆ ಪಾಸ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ನೋಡಿ, ಕೆಟ್ಟ ಕೆಟ್ಟ ಕೊಳಕು ಸಂದೇಶಗಳ ರವಾನೆ ಆಗ್ತಾ ಇದೆ. ಎನಿಹೌ, ಒಂದು ದಿಟ್ಟ ಹೆಜ್ಜೆ ವಿಜಯಲಕ್ಷ್ಮಿ ಈಗ ದೂರನ್ನು ದಾಖಲಿಸಿದ್ದಾರೆ. ಬಟ್ ದೂರಿನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ದೂರು ಕೊಟ್ಟ ಹಿನ್ನೆಲೆಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಅದನ್ನು ಕೂಡ ಗಮನಿಸೋಣ. ತನ್ನ ವಿರುದ್ಧ ಮಾಡಿದ ಕೆಟ್ಟ ಕಮೆಂಟ್ ಅನ್ನೇ ಫೋಟೋ ಸಮೇತ ಪೋಸ್ಟ್ ಮಾಡಿದ್ದಾರೆ. ಅಶ್ಲೀಲ ಕಮೆಂಟ್ ಸ್ಕ್ರೀನ್ ಶಾಟ್ ಅನ್ನ ತೆಗೆದು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಯಾವ ರೀತಿ ನಿಂದನೀಯ ಕಮೆಂಟ್ಸ್ ಮಾಡಿದ್ದಾರೆ ಅಂತ ಹೇಳಿ ದಾಖಲೆ ಸಮೇತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿರೋದು. ಕೆಲವೊಮ್ಮೆ ಕೆಲವೊಂದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಇವತ್ತು ಕೆಟ್ಟ ರೀತಿಯಲ್ಲಿ ಪೋಸ್ಟ್ಗಳನ್ನು ಯಾರೋ ಹಾಕ್ತಿದ್ದಾರೆ ಅನ್ನೋದಾದರೆ ಒಂದು ಅವರ ಮನಸ್ಥಿತಿ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಈ ರೀತಿಯ ಪೋಸ್ಟ್ಗಳನ್ನು ಹಾಕ್ತಿದ್ದಾರೆ ಅಂತ ಹೇಳಿ ದಾಖಲೆ ಸಮೇತ ವಿಜಯಲಕ್ಷ್ಮಿಯವರು ಇನ್ಸ್ಟಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಆದರೆ ಇಂಥ ಗೋಜೆ ಇರುವುದಿಲ್ಲ. ಆದರೆ ಇವತ್ತು ಸಾಮಾಜಿಕ ಸಾ ಜಾಲತಾಣಗಳನ್ನು ತಮಗೆ ಬೇಕಾದ ಹಾಗೆ ಎಷ್ಟೋ ಮಂದಿ ಬಳಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತು ನೋಡಿ, ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಟ್ಟ ಕೆಟ್ಟ ಕೊಳಕು ಸಂದೇಶಗಳು ಇನ್ಸ್ಟಾದಲ್ಲಿ ಪೋಸ್ಟ್ ಆಗ್ತಿದ್ದಾವೆ. ಅದನ್ನೇ ಸ್ಕ್ರೀನ್ ಶಾಟ್ ಮಾಡಿ ಅದೇ ಇನ್ಸ್ಟಾದಲ್ಲಿ ಹಾಕಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಬನಶಂಕರಿಯ ಸೈಬರ್ ಠಾಣೆಗೆ ವಿಜಯಲಕ್ಷ್ಮಿ ದೂರನ್ನು ದಾಖಲಿಸಿರೋದು. ರೈಟ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾ ಹೋಗ್ತಾರೆ. ವಿಶ್ವ, ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದೂರನ್ನು ದಾಖಲಿಸಿದ್ದಾರೆ. ಏನಂತ ದೂರಿನಲ್ಲಿ ಪ್ರಮುಖವಾಗಿ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಮತ್ತು ಇನ್ಸ್ಟಾದಲ್ಲಿ ನಾವು ಪೋಸ್ಟ್ ಹಾಕಿದಾರಲ್ಲ, ಅದರಲ್ಲಿ ಏನೆಲ್ಲ ಇನ್ಫಾರ್ಮೇಶನ್ ಇದೆ?
ದಿವ್ಯಾ, ಮೊದಲೇದಾಗಿ ಈ ಒಂದು ಪ್ರಕರಣವನ್ನ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಆ, ದಾಖಲಾಗಿಲ್ಲ. ಈ ಒಂದು ಪ್ರಕರಣ ಈ ಒಂದು ಪ್ರಕರಣವನ್ನ ದಾಖಲು ಮಾಡೋದಕ್ಕೆ ಅಂದ್ರೆ ದೂರನ್ನ ಕೊಡೋದಕ್ಕೆ ಸ್ವತಃ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇವತ್ತು ನಗರ ಪೊಲೀಸ್ ಆಯುಕ್ತರ ಕಚೇರಿಗೆ ಬರ್ತಾರೆ. ಅಲ್ಲಿ ಆ, ಇರುವಂತಹ ಕ್ರೈಮ್ ಅಂದ್ರೆ ಅಡಿಷನಲ್ ಸಿಪಿ ಏನಿದ್ದಾರೆ ಅವರಿಗೆ ಒಂದು ಅಪರಾಧ ವಿಭಾಗದ ಅಡಿಷನಲ್ ಸಿಪಿ ಅಜಯ್ ಹಿಲೋರಿ ಅವರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ತನ್ನ ವಿರುದ್ಧವಾಗಿರುವಂತಹ ಈ ವಾಟ್ಸ್ಆಪ್ ಚಾಟ್ಗಳಾಗಿರ್ಬಹುದಾಗಿರಬಹುದು, ಸಾರಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಇನ್ಸ್ಟಾಗ್ರಾಮ್ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಚಾರಿತ್ರ್ಯ ಹರಣವನ್ನ ಮಾಡುವಂತಹ ನಿಟ್ಟಿನಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಆ ಒಂದು ಪೋಸ್ಟ್ ಅನ್ನ ಮಾಡುವಂತದ್ದು ಮತ್ತು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂತದ್ದು ಮತ್ತು ವೈಯಕ್ತಿಕ ಫೋಟೋಗಳನ್ನ ಎಡಿಟ್ ಮಾಡುವಂತದ್ದು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಬಿಂಬಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿರುವಂತಹ ಕಿಡಿಗೇಡಿಗಳ ವಿರುದ್ಧವಾಗಿ ಕಾನೂನು ಕ್ರಮ ತೆಗೆದುಕೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಅಜಯ್ ಎಲಿ ಅವರನ್ನ ಭೇಟಿಯಾಗಿ ವಿಜಯಲಕ್ಷ್ಮಿ ದೂರನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಆ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ತನ್ನ ವಿರುದ್ಧ ಮಾಡಿದಂತಹ ಅಶ್ಲೀಲ ಕಾಮೆಂಟ್ಗಳ ಈ ಸ್ಕ್ರೀನ್ ಶಾಟ್ ಗಳನ್ನು ಕೂಡ ಆ ವಿಜಯಲಕ್ಷ್ಮಿ ಅವರು ಆ ಅಜಯ್ ಅವರಿಗೆ ಕೊಟ್ಟಿರುವಂತದ್ದು. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಇದಕ್ಕೂ ಮುಂಚೆಯೂ ಕೂಡ ಅನೇಕ ನಟ ನಟಿಯರನ್ನ ಗುರುತಿ ಇದಕ್ಕೂ ಮುಂಚೆ ರಮ್ಯಾ ಅವರ ಒಂದು ಫೋಟೋಗಳನ್ನ ಮಾರ್ಕ್ ಮಾಡುವಂತದ್ದು, ಎಡಿಟ್ ಮಾಡುವಂತದ್ದು, ಅದೇ ರೀತಿಯಾಗಿ ಕೆಟ್ಟ ಕಮೆಂಟ್ ಅನ್ನ ಮಾಡುವಂತದ್ದು ಮತ್ತು ಮೆಸೇಜ್ ಮಾಡುವಂತದ್ದು ಇವೆಲ್ಲವನ್ನು ಕೂಡ ಮಾಡಿದಂತಹ ಸಂದರ್ಭದಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಾಗ ಅನೇಕರನ್ನ ಆರೋಪಿಗಳನ್ನ ಕರೆಸಿ ಸಿಸಿಬಿ ಪೊಲೀಸರು ತಕ್ಕ ಕ್ರಮವನ್ನ ಕೂಡ ತೆಗೆದುಕೊಂಡಿದ್ರು. ಆದ್ರೆ ಅದರ ಮುಂದುವರಿದ ಭಾಗವಾಗಿ ಈಗ ಸದ್ಯಕ್ಕೆ ಎಷ್ಟೇ ಸೈಬರ್ ಅಂದ್ರೆ ಈ ಕಿಡಿಗೇಡಿಗಳ ವಿರುದ್ಧ ಕ್ರಮ ತೆಗೆದುಕೊಂಡ್ರು ಕೂಡ ಆ ಈ ಕಿಡಿಗೇಡಿಗೆ ಇಂತಹ ಪ್ರವೃತ್ತಿಯನ್ನ ಮುಂದುವರಿಸ್ತಾ ಇರುವಂತದ್ದು. ಸದ್ಯ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಈ ರೀತಿ ಕೆಟ್ಟ ಕೆಟ್ಟ ಕಾಮೆಂಟ್ ಗಳನ್ನ ಮಾಡಿರುವಂತವರ ವಿರುದ್ಧವಾಗಿ ಕಾನೂನು ಕ್ರಮ ಆಗ್ಬೇಕಾಗತ್ತೆ. ಸದ್ಯಕ್ಕೆ ಆ ಕಿಡಿಗೇಡಿಗಳ ವಿರುದ್ಧವಾಗಿ ಸೂಕ್ತ ಆ ನಿರ್ಧಾರಗಳನ್ನ ತೆಗೆದುಕೊಂಡು ಅವರನ್ನ ಕರೆಸಿ ತಮ್ಮದೇ ಆದಂತಹ ಸ್ಟೈಲ್ ನಲ್ಲಿ ಬೆಂಡೆತ್ತುವಂತಹ ಕೆಲಸವನ್ನ ಪೊಲೀಸರು ಮಾಡ್ಬೇಕಾಗತ್ತೆ. ಸದ್ಯಕ್ಕೆ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ಅಜಯ್ ಲೋರಿ ಅವರು ಕೂಡ ತೆಗೆದುಕೊಂಡಿದ್ದಾರೆ. ನಾವು ಈ ಸಂಬಂಧ ನೀವೇನು ಲಿಖಿತ ಒಂದು ದೂರನ್ನ ಕೊಡಿ, ಆ ದೂರನ್ನ ಆಧರಿಸಿ ನಾವು ಆ, ಇವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ತೀವಿ ಅಂತ ಅಜಯ್ ಹಿಲೋರಿ ಅವರು ಈಗ ಭರವಸೆಯನ್ನ ಕೊಟ್ಟಿರುವಂತದ್ದು.
Okay,
ಒಟ್ಟಾರೆಯಾಗಿ ಸ್ಟಾರ್ ವಾರ್ ಅನ್ನೋದು ದೊಡ್ಡ ಮಟ್ಟಕ್ಕೆ ನಡೀತಾ ಇರುವಂತದ್ದು. ಬೇರೆ ನಟನ ಅಭಿಮಾನಿಗಳು ಈ ರೀತಿ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ಇದೆ. ಮತ್ತು ಇದಕ್ಕೂ ಮುಂಚೆ ದರ್ಶನ್ ಅಭಿಮಾನಿಗಳ ವಿರುದ್ಧವಾಗೂ ಕೂಡ ಸಾಕಷ್ಟು ಆರೋಪಗಳು ಇದ್ವು. ಸದ್ಯಕ್ಕೆ ಈ ಪ್ರಕರಣ ದಾಖಲಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಸೈಬರ್ ಕ್ರೈಮ್ ಪೊಲೀಸರು ಈ ಆಂಗಲ್ ಅಲ್ಲಿ ತನಿಖೆಯನ್ನ ಕೈಗೊಳ್ತಾರೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವನಾಥ್.